ಅಕ್ಕಾರ ಒಂದ ನಿಮಿಷ ರೀ, ತಂದು ಕೊಟ್ಬಿಟ್ಟಾರಿ ಗೊಂಬಿ.
ಹಾ ತಂಬರಿಪ್ಪ.
ಅಂದಂಗ ಅನ್ನಾರ, ನೀವಿಬ್ರು ಹಿಂದೆ ನಿಂತಿರಲ್ರಿ, ನಿಮಗೇನ್ ಬೇಕ್ರಿ?
ಅ, ಅ, ಅದ ನಮಗೂ ಗೊಂಬಿನೇ ಬೇಕಾಗಿತ್ರಿ.
ಹಾ, ಗೊಂಬಿನೇ ಬೇಕಾಗಿತ್ರಿ. ಒಂದ ನಿಮಿಷ ರೀ ಅನ್ನಾರ, ನಿಮಗೂ ತಂದು ಕೊಡ್ತೇನೆ ರೀ.
ಐ, ಈ ಧ್ವನಿ ಎಲ್ಲೇ ಕೇಳೇನಲ್ಲ ನಾನು.
ಬಾಸ್ ಬಾಸ್, ಚಿನ್ನಿ ಹೊಳ್ ನೋಡಕತ್ತಾರ್ರಿ, ಚಿನ್ನಿ ಹೊಳ್ ನೋಡಕತ್ತಾರ್ರಿ, ಮುಖ ಮುಚ್ಕೋರಿ.
ಹಾ ಹಾ.
I I, ಮುಖ ಮುಚ್ಕೊಂಡ್ ನಿಂತಾರ ನೋಡ್ ಮಾವ್ರೆ.
ಯಾರು ಚಿನ್ನಿ?
ಅಲ್ಲಿ ಹಿಂದೆ ನೋಡೆ.
ಏ, ಇವ್ರ ಯಾಕೆ ಹಿಂಗ್ ಮುಖ ಮುಚ್ಕೊಂಡು ನಿಂತಾರ ಗಂಡ್ಮಕ್ಳು? ಅಯ್ಯ ಅನ್ನಾರ, ಏನಾತ್ರಿ ಮುಖ ಮುಚ್ಕೊಂಡು ಯಾಕೆ ನಿಂತೀರಿ?
ಆ ಏ- ಏ- ಏನಿಲ್ರಿ ಅಕ್ಕಾರ, ಹಂಗಾರಿ ಹಂಗ ಮುಚ್ಕೊಂಡ್ ನಿಂತೇವ್ರಿ.
ಐ, ಇವ್ರದ್ದು ಧ್ವನಿ ಎಲ್ಲೇ ಕೇಳೇನಲ್ಲ ನಾನು. ಈ ಅಂಕಲ್ದೆಲ್ಲ ಧ್ವನಿ ಕೇಳೇನ್ ನಾನು. ಎಲ್ಲಿ ಕೇಳೇನ್ ನಾನು ನೆನಪಾಗ್ವಲ್ದಲ್ಪ. ಒಟ್ಟು ಕೇಳೇನ್ ನಾನು. ಈ ತರ ಮಾತಾಡೋದು ನಾನು ಕೇಳಿಸ್ಕೊಂಡೇನಿ. ನೋಡುನ್ ತಡಿ, ಅವ್ರ ಮುಖ ನೋಡಿದ್ರೆ ನೆನಪಾಕತನ ನನಗೆ.
ಇದೇನೋ ಹುಡುಗಿ ಸಮೀಪ ಬಂತಲ್ಲೋ, ನೋಡಕತ್ತತಿ.
ಬಾಸ್, ಆಕಿಗ್ ಡೌಟ್ ಬಂದಿರ್ಬೇಕ್ರಿ ಬಾಸ್.
ಹೌದೌದು.
ಅಂಕಲ್, ನೀವ್ ಯಾಕೆ ಮುಖ ಮುಚ್ಕೊಂಡಿರಿ?
ಆ ಅದ ಅಪ್ಪಿ, ಹಂಗಪ್ಪಿ, ಸ್ವಲ್ಪ ನಮ್ಗ ಮುಖಕ್ಕ ಸ್ವಲ್ಪ ಏನ ಉರಿಯಾಕತೈತ್ಯಾ ಬಿಸಿಲಿಗೆ, ಅದಕ್ಕ ಮುಖ ಮುಚ್ಕೊಂಡೇವಿ.
ಹೌದಾ ಅಂಕಲ್? ಅಂಕಲ್, ನಿಮ್ದು ಧ್ವನಿ ನಾ ಎಲ್ಲೇ ಕೇಳ್ದಂಗಾಗೈತಿ, ಅದಕ್ಕ ನಿಮ್ದ ಮುಖ ತೋರಿಸ್ರಿ, ನಾನು ನಿಮ್ದ ಮುಖ ನೋಡ್ಬೇಕ.
ಅಕ್ಕಾರ, ನಿಮ್ಮ ಹುಡುಗಿ ಕರ್ಕೋರಿಪ್ಪ, ನಿಮ್ಮ ಮಗಳನ್ನ ಕರ್ಕೋರಿ. ಆ, ನಮ್ಗ ಡಿಸ್ಟರ್ಬ್ ಮಾಡಕತ್ತಾಳ್ರಿ ಸ್ವಲ್ಪ. ನಮ್ಗ ಮುಖಕ್ಕ ಇನ್ಫೆಕ್ಷನ್ ಆಗೈತ್ರಿ, ಅದಕ್ಕ ಮುಖ ಮುಚ್ಕೊಂಡ್ ಅಡ್ಡಾಡಕತ್ತೀವ್ರಿ. ಆ, ನಿಮ್ ಹುಡುಗಿ ನೋಡ್ತೇನೆ ನೋಡ್ತೇನೆ ಅನ್ನಕತ್ತೈತ್ರಿ, ಮತ್ ನೋಡ್ತಂದ್ರ ಹೆದರ್ತತ್ರಿ, ಅದಕ್ಕ ಕರ್ಕೊಂಬ್ರಿ ಅಕ್ಕಾರ.
ಅಯ್ಯ ಹೌದನ್ರಿ? ಆ ಆತ್ ತಗೋರಿ. ಏ ಚಿನ್ನಿ, ಈ ಕಡೆ ಬಾ. ಅವ್ರ ಮುಖಕ್ಕೆ ಏನಾಗೈತೆ ಅಂತ ಬಾಪಿ, ಈ ಕಡೆ ಈ ಕಡೆ ದೂರ ಬಾಪಿ, ಮತ್ ನೋಡಿದೆ ಅಂದ್ರೆ ಹೆದರ್ತಿ, ಈ ಕಡೆ ಬಾ.
ಇಲ್ಲ ಅಮ್ಮ, ಅಮ್ಮ, ಈ ಅಂಕಲ್ದ ಧ್ವನಿ ಕೇಳಿದ್ರ ನನಗೆ ಎಲ್ಲೇ ಕೇಳಿಸ್ಕೊಂಡಂಗ ಆಗೈತಿ ಮಾ.
ನೀನೇನು ಎಲ್ಲಾರ ಜೊತೆ ಮಾತಾಡಿರ್ತಿದಿ, ಎಲ್ಲಾರ್ದು ಸೇಮ್ ಅನಿಸ್ತಿರ್ತೈತಿ ಧ್ವನಿ, ಹಂಗಾಗಿ ನಿನಗೆಲ್ಲೇ ಕೇಳಿಸ್ದಂಗ ಅನ್ಸಾಕತೈತಿ. ಅದೇನಿಲ್ಲ, ಅಂಕಲ್ ಅವ್ರ ಪರಿಚಯ ಇಲ್ಲ ಅವ್ರು. ಏನ ನಡಿ ಹೋಗುನು, ಆ, ಮೊದಲ ಗೊಂಬಿ ತಗೊಂಡು ಮನಿ ಹೋಗು ನಡಿ, ಹೊತ್ತಕತಿ.
ಇಲ್ಲ ಅಮ್ಮ, ನನಗೆ ಎಲ್ಲಿ ನೆನಪ, ಎಲ್ಲಿ ನಾನು ಇವ್ರಿಗೆ ಧ್ವನಿ ಕೇಳೇನಿ ಅಂತ ನನಗೆ ನೆನಪಾಗ್ವಲ್ದಷ್ಟ. ಆದ್ರ ಖರೇನ ಕೇಳೇನಮ್ಮ, ನಾ ಈ ಅಂಕಲ್ ಜೊತೆ ಮೊದಲೆಲ್ಲೇ ಮಾತಾಡ್ದೇನಿ ಮಾತಾಡೇನಿ ಅನ್ಸಕತ್ತೈತಿ.
ಏನ ಹೌದಾ?
ಏ ಇಲ್ರಿ ಅಕ್ಕಾರ, ಸುಳ್ಳು ಹೇಳಕತ್ತಾಳ್ರಿ ಹುಡುಗಿ. ಈ ಹುಡುಗಿನ ಇವತ್ತ ನೋಡಕತ್ತೀರಿ ನಾವು, ಪರಿಚಯ ಇಲ್ರಿ ನಮ್ಗೆ ಈ ಹುಡುಗಿ. ಇಲ್ಲ ಇಲ್ರಿ, ನಾವ್ ಮಾತಾಡ್ಸಿಲ್ರಿ ಅಕ್ಕಾರ.
<laughs> ಇಲ್ಲ ಅಲ್ರಿ, ನಮ್ಮ ಹುಡುಗಿ ಸ್ವಲ್ಪ ಹಂಗಾರಿ ಮಾತಾಡ್ಕೊಂತಾನೆ ಇರ್ತೈತಿ, ನೀವೇನ್ ತಿಳ್ಕೊಬೇಡ್ರಿ, ನೀವು ಹೋಗ್ರಿ.
ಆ ಸರಿ ತಗೋರಿ ಅಕ್ಕಾರ.
ಹಾ ಅಮ್ಮ, ನೆನಪಾತಮ್ಮ, ಅಮ್ಮ ನೆನಪಾತೆ.
ಏನ ಹುಡುಗಿ?
ಅಮ್ಮ, ಅದು ಏನಂದ್ರ ಇಬ್ರ ಅಂಕಲ್ ನನ್ಗ ಕರ್ಕೊಂಡು ಹೋಗಿದ್ರಲ್ಲ.
ಏನೇ?
ಅಯ್ಯೋ ಬಾಸ್, ಈ ಹುಡುಗಿ ಹೇಳಕತ್ತಲ್ರಿ ಬಾಸ್.
ಅಯ್ಯೋ ಹೌದಲ್ಲೋ, ನೆನಪ ಇಟ್ಟತ್ತಿದ್ದು ಧ್ವನಿ. ನಿನ್ನ ನಿನ್ನ ಸ್ವಲ್ಪ ಧ್ವನಿ ಚೇಂಜ್ ಮಾಡಿ ಮಾತಾಡಕ್ ಬರ್ತತನ ಇಲ್ಲ ನಿನಗೆ? ಬುದ್ಧಿ ಗಿದ್ದಿ ಐತಿಲ್ಲ ನಿನಗೆ?
ಸಾರಿ ಬಾಸ್, ಸೀದಾ ಸೀದಾ ಮಾತಾಡ್ಬಿಟ್ಟೆ ಹಂಗಾಗಿ ನನ್ಗ ಏನ್ ಮಾತಾಡ್ಬೇಕಂತ ಗೊತ್ತಾಗ್ಲಿಲ್ರಿ ಬಾಸ್. ಆದ್ರ ಆ ಹುಡುಗಿ ನೆನಪು ಹಾರಿರ್ತೈತಿ ಸಣ್ಣದು ಅಂತ ನಾ ಅನ್ಕೊಂಡೇನ್ರಿ, ನೆನಪಿಟ್ಟ ಬಿಟ್ಟತ್ ನೋಡ್ರಿ ಬಾಸ್.
ಮೊದ್ಲ ಹೇಳೇನಿ, ಆ ಹುಡುಗಿ ಪಕ್ಕಾ ಬೆರ್ಕೈತದ, ಆ ಇಂಥದ್ರಾಗ ಭಾಳ ಹುಷಾರೈತದ ಅಂತದಕ್ಕ ಅಂತ ಹುಡುಗಿನ ಬೇಕಂತ ಬಂದೆ ನಾವು. ನೀ ನೋಡಿದ್ರ ಹೋಗಿ ಹೋಗಿ ಆ ಹುಡುಗಿ ಮುಂದೆ ನೀನು ಸಿಕ್ಕಾಕೊಂದೆಲ್ಲೋ.
ಹೌದ್ರಿ ಬಾಸ್, ಈಗ ಏನ್ ಮಾಡೋಣ್ರಿ ಬಾಸ್?
ಏನ್ ಹೇಳಕತ್ತಿ ಚಿನ್ನಿ ನೀನೆ? ಕರೆಕ್ಟ್ ಹೇಳು, ಆ ನಿಜ ಹೇಳ, ಏನದ?
ಹೌದಮ್ಮ, ಅವ್ರಿಬ್ರ ಅಂಕಲ್ ನನ್ನ ಕರ್ಕೊಂಡು ಹೋಗಿದ್ರಲ್ಲ ಒಂದ್ ಮನೆಗೆ, ಅಲ್ಲೇ ಈ ಅಂಕಲ್ ಇದ್ರು. ಅವ್ರದ ಮುಖ ನೋಡಿದ್ರೆ ನನಗ ಪೂರ್ತಿ ನೆನಪಾಗೇ ಬಿಡ್ತೈತಮ್ಮ.
ಇದೇನೋ ಮರ್ಯ, ಹುಡುಗಿ ಮುಖ ತೋರ್ಸು ಮುಖ ತೋರ್ಸಂತೆ ಗಂಟ ಬಿದ್ಬಿಟ್ಟತಲ್ಲೋ ಮರ್ಯ, ಹುಡುಗಿಗೆ ಸಂಶಯ ಬಂದಂಗೆ ಕಾಣಕತ್ತತಿ.
ಹೌದ್ರಿ ಬಾಸ್, ಆಕಿ ನಮ್ಮನ್ನ ಗುರ್ತು ಹಿಡಿಯಕತ್ತಾಳ್ರಿ ಬಾಸ್.
ಅಂಕಲ್ ನಿಮ್ ಮುಖ ತೋರಿಸ್ರಿ, ನೋಡ್ತೇನಿ.
ಹೌದ್ರಿ, ನಮ್ಮ ಮಗಳು ಏನೋ ಸ್ವಲ್ಪ ನಿಮ್ಮ ಮ್ಯಾಗ ಡೌಟ್ ಮಾಡಕತ್ತಾಳ್ರಿ, ಸ್ವಲ್ಪ ಹಂಗ ತೋರ್ಸೋಂಗ್ ತೋರಿಸ್ರಿ ಮುಖ. ಅಂದ್ರಿ ಮೊನ್ನೆ ಆ, ನಮ್ಮ ಮಗಳನ್ನ ಯಾರ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗಿದ್ರಿ, ಅಲ್ಲೇ ಯಾರ್ದ ಧ್ವನಿ ನಿಮ್ಮಂಗ ಐತೆ ಅಂತ ಹೇಳಕತ್ತಾಳ್ರಿ ಆಕಿ. ಅದಕ್ಕೆ ಸ್ವಲ್ಪ ಮುಖ ತೋರಿಸ್ರಿ ಅಂದ್ರೆ ಆಕಿ ಸುಮ್ಮನೆ ಕಾಳ್ರಿ, ಇಲ್ಲಾಂದ್ರೆ ನಿಮಗೆ ಗಂಟೆ ಬೀಳ್ತಾಳ ನೋಡ್ರಿ.
ಅಲ್ರಿ ಅಕ್ಕಾರ, ಹಂಗಂದ್ರೆ ನಾವೇನು ಕಿಡ್ನಾಪರ್ಸ್ ಅನ್ನಕತ್ತೀರೇನ್ರಿ ನೀವು ನಮಗೆ?
ಅಯ್ಯ ಅಯ್ಯ ಹಂಗಲ್ಲ ತಿಳ್ಕೊಬೇಡ್ರಿ ಅನ್ನಾರ, ಸ್ವಲ್ಪ ಏನೋ ಡೌಟ್ ಬಂದೈತ್ರಿ ಹುಡುಗಿಗೆ, ಅದಕ್ಕೆ ನೋಡ್ತೇನೆ ಅನ್ನಕತ್ತಾಳ. ಸ್ವಲ್ಪ ತೋರಿಸ್ರಿ, ನೀವು ಯಾಕಷ್ಟು ಮುಖ ಮುಚ್ಕೊಂಡು ಇದು ಮಾಡಕತ್ತೀರಿ?
ತಗೋರಿ ಅಕ್ಕಾರ, ಪಿಂಕ್ ಕಲರ್ ಗೊಂಬಿ ತಂದೆ ನೋಡ್ರಿ.
I pink colour teddy ಬೇರೆ ಎಂತ ಮಸ್ತ್ ಐತ್ ನೋಡಪ್ಪಿ, ಅಲ್ಲಿ ಅಲ್ಲಿ ನೋಡ್ದ, ಅಲ್ಲಿ ನೋಡಲ್ಲಿ.
I pink colour teddy ಬೇರೆ ಅಮ್ಮ, ಮಸ್ತ್ ಐತ್ಮಾ ಗೊಂಬಿ, ನನಗೆ ಇದ ಬೇಕಮ್ಮ.
ತಗೋಪಿ, ನಿನಗೆ ಇಷ್ಟವಾದ ಪಿಂಕ್ ಕಲರ್ ಟೆಡ್ಡಿ ಬೇರೆ ತಂದೆ ನೋಡು, ತಗೋ.
ತಡಿ ನೋಡೋಣ ಚಿನ್ನಿ, ಇನ್ನೂ ನೋಡೋಣ, ಇನ್ನೂ ಇನ್ನೊಂದೆರಡು ಗೊಂಬಿ ತೋರಿಸ್ತಾರ. ಹಾ, ನಿನಗೆ ಯಾವ್ದು ಇಷ್ಟ ಅದನ್ನ ತಗೊಳಂತ ಏನ?
ಬಾಸ್ ನೋಡಿದ್ರಿ ಹೆಂಗ್ ಡೈವರ್ಟ್ ಮಾಡಿದೆ, ಅತ್ತಾಗ ಹೊಳ್ ಬಿಟ್ಲರಿ ಆ ಹುಡುಗಿ.
ಅಡ್ಡಿ ಇಲ್ಲ, ನಿನಗೂ ತಲಿ ಐತಿ. What A miracle, ಎಂತ ಪರಿ ಡೈವರ್ಟ್ ಮಾಡಿದೀಪ. ಇರ್ಲಿ ಇರ್ಲಿ, ನಿನಗೊಂದು ಇಂಕ್ರಿಮೆಂಟ್ ಇರ್ತೈತಿ ಈಗ.
ಏನ್ರಿ ಬಾಸ್, ನಿಜವಾಗ್ಲೂ ರೀ?
ನಿಜವಾಗ್ಲೂ.
ಅಡ್ಡಿ ಇಲ್ಪ, ಅಲ್ಲ ಒಂದ್ ಕಪ್ ಚಾನು ಕುಡ್ತಾರ, ಇಂಕ್ರಿಮೆಂಟ್ ಮಾಡಾಕತ್ತಾರ ಪಗಾರದಾಗ ಅಂದ್ರ ಚಲೋನ ಅಲ್ಲನ. ಸುಮ್ಮನೆ ಬಿಡುನು, ಮತ್ತ ಅವ್ರದ್ದು ತಲಿ ಡೈವರ್ಟ್ ಆಗ್ಬಾರ್ದು, ಇದ ಖುಷಿನ್ಯಾಗ ಸುಮ್ಮನೆ ಹೋಗ್ಬಿಡುನಂತ. ನಡೀರಿ ಬಾಸ್, ಹಂಗಂದ್ರ ಅವ್ರ ಅತ್ತಾಗ ನೋಡ್ಕೊಂತ ನಿಂತಾರ್ರಿ. ನಾವು ಇವತ್ತ ಆ ಹುಡುಗಿನ ಕಿಡ್ನಾಪ್ ಮಾಡೋದು ಬ್ಯಾಡ್ರಿ, ಈಗ ಹೋಗ್ಬಿಡುನ್ರಿ. ಸುಳ್ಳ ಹುಡುಗಿಗೆ ಡೌಟ್ ಮತ್ತ ಬರ್ತತ್ರಿ ಹೊಳ್ಳಿ. ಈಗ ಹುಡುಗಿ ಆ ಕಡೆ ಹೊಳ್ಳಾಡ್ರಿ, ನಾವು ಹೋಗ್ಬಿಡು ನಡ್ರಿ ಬಾಸ್.
ಆ ತಗೋರ್ಪ, ಇವತ್ತು ನಿಂದ ಮಾತ ಕೇಳೋದಾಗೈತೆ ನೋಡಿ ನನಗೆ.
ಅಮ್ಮ ನನಗೆ ಇದ ಬೇಕು ಗೊಂಬಿ.
ಹೌದಾ, ಇದೇ ಇರ್ಲಾ? ಆತ್ ತಗೋ.
ವಾವ್, ಎಷ್ಟು ಚಂದ ಐತಿ ಗೊಂಬಿ.
ಅಕ್ಕಾರ, ಈಗ ಸದ್ಯಕ್ಕೆ ಇದೊಂದ ಗೊಂಬೆ ಐತ್ರಿ, ಉಳಿದಿದ್ದ ಟೆಡ್ಡಿ ಬರ್ ಅಷ್ಟು ಚಲೋ ಇಲ್ರಿ ಅವು. ಆ, ಬ್ಯಾರೆ ಬೇರೆ ಕಲರಿನ ಗೊಂಬಿ ನಾಳೆ ತೆಗೆದಿಟ್ಟಿರ್ತೇನೆ ರೀ, ನಾಳೆ ಬಂದು ತೊಗೊಂಡು ಹೋಗ್ರಿ ಅಕ್ಕಾರ.
ಹೌದನ್ಪ? ಆ, ಸರಿ ತಗೋ ಹಂಗಂದ್ರೆ. ಹಾಂ, ಇದಕ್ಕೆ ಎಷ್ಟು ರೇಟ್ ಹೇಳಿ?
ಅಕ್ಕಾರ, ಇದಕ್ಕೆ ಮುನ್ನೂರು ರೂಪಾಯಿ ಐತೆ ನೋಡ್ರಿ.
ಮುನ್ನೂರು ರೂಪಾಯ? ಅಯ್ಯ ತುಟ್ಟಿ ಆತಪ್ಪ, ಕಡಿಮೆ ಮಾಡು.
ಅಕ್ಕಾರ, ಇವತ್ತೈದು ದಿನ ತೊಗೊಂಡು ಹೋಗ್ರಿ, ನಾಳೆ ಆ, ಇನ್ನೆರಡು ಗೊಂಬೆ ತೊಗೋತೇನೆ ಅಂತೀರಲ್ಲ, ಆ ಎರಡು ಗೊಂಬೆ ಮತ್ತು ಇದ್ರದ್ದು ಎರಡು ರೇಟ್ ಮಾಡಿ ಕೊಡ್ತೇನೆ ರೀ, ನಾ ಮೂರು ರೇಟ್ ಮಾಡಿ ಕೊಡ್ತೇನೆ, ತೊಗೊಂಡು ಹೋಗ್ರಿ. ಈ ಹುಡುಗಿ ಇದು ಹುಡುಗಿ ಈ ಗೊಂಬಿನ ಭಾಳ ಇಷ್ಟಪಟ್ಟಾಳ್ರಿ, ಇದನ್ನ ತೊಗೊಂಡು ಹೋಗ್ರಿ ನೀವು ಮೊದಲು.
ಆ, ಸರಿ ತಗೋರಪ್ಪ.
ಅಂದಂಗ ಅವ್ರು ಎಲ್ಲಿ ಹೋದ್ರೆ?
ಯಾರು ಚಿನ್ನಿ?
ಅವರಮ್ಮ ಇಲ್ಲಿಬ್ರು ನಿಂತಿದ್ರಲ್ಲ ಅಂಕಲ್ಗಳು ಅವ್ರೆ.
ಅವ್ರು ಹೋದ್ರನ ಬಿಡು, ಯಾರ ಏನ ಪಾಪ ಏನೇನ ರಂದಿ ಹೋಗೇ ಬಿಟ್ರು ನೋಡೋರು ಪಾಪ. ಗೊಂಬಿ ತೊಗೊಳಕ್ ಬಂದಿದ್ರು ಅವರು, ಕಳ್ಸಿ ಬಿಟ್ಟಿ ನೋಡಿ ನೀನು ಕಿಡ್ನಾಪರ್ಸ್ ಹಂಗ ಹಿಂಗ ಅಂತೇಳಿ.
ಅಕ್ಕಾರ, ಆದ್ರೂ ಸಣ್ಣ ಹುಡುಗರ ಜೊತೆ ಹುಷಾರಿರ್ಬೇಕ್ರಿ ನೀವು, ಕಿಡ್ನಾಪ್ ಮಾಡಕ್ ಬರ್ತಿರ್ತಾರ್ರಿ ಅಕ್ಕಾರ.
ಅದಪ್ಪ ಮೊನ್ನೆ ನಮ್ಮ ಈ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ರಪ್ಪ, ಅದಕ್ಕೆ ಎಲ್ಲಾರನ್ನು ನೋಡಿದವ್ರನ್ನ ಬರೀ ಅವ್ರಂಗ ಅದಾರ ಅವ್ರಂಗ ಅವ್ರಂಗ ಧ್ವನಿ ಕೇಳಕತ್ತತಿ ಅನ್ನಕತ್ತ ಬಿಟ್ಟಪ್ಪ ಈ ಹುಡುಗಿ.
ಹೌದ್ರಿ, ಈಗ ಮಕ್ಳು ಕಳ್ರು ಭಾಳ ಗ್ಯಾರಿ ಅಕ್ಕಾರ, ಸ್ವಲ್ಪ ಹುಷಾರಿರ್ರಿ, ಎಲ್ಲಾರನ್ನೂ ನಂಬಕ್ ಹೋಗ್ಬಾರ್ದ್ರಿ ಅಕ್ಕಾರ, ಅದಕ್ಕಂದೇರಿ. ಇಲ್ಲೇ ಸಣ್ಣ ಮಕ್ಳಿಗೆ ಎಷ್ಟೊಂದು ಮಂದಿ ಗೊಂಬಿ ತೊಗೊಂಡು ತೊಗೊಂಡು ಹೋಗಿನೂ ಆ, ಆಸೆ ಕೊಟ್ಟು ಆಸೆ ಬರ್ಸಿ ಕೊಟ್ಟು ಕಿಡ್ನಾಪ್ ಮಾಡ್ಕೊಂಡು ಹೋದವರು ಅದಾರಂತ್ರಿ, ಅದಕ್ಕಂದೇರಿ.
ಏನು ಹೌದಾ?
ಹಾಂ ಹೌದ್ರಿ ಅಕ್ಕಾರ.
ಆತ್ ತಗೋರಪ್ಪ, ನಾವಿನ್ ಬರ್ತೇವಿ, ಸುಳ್ಳ ಬಳತನ ನಿಂದ್ರಂಗಿಲ್ಲ. ಇದೊಂದು ಗೊಂಬಿ ತೊಗೊಂಡೋಕ್ಕೇವೆ, ನಾಳೆ ಎರಡು ಗೊಂಬಿ ತೊಗೊಳಕ್ ಬರ್ತೇವೆ ತಗೋ. ಏನು ತಗೋ ಚಿನ್ನಿಯ ಗೊಂಬಿ.
ಹ್ಞೂ ರೀ ಅಕ್ಕಾರ.
ಹ್ಞೂ.
ಇಲ್ಲ ಕೊಡಿಲ್ಲ, ನಾನೇ ತಗೊಂತೀನಿ.
ಆಂಟಿ.
ಅಯ್ಯ ಸೂರ್ಯ, ವಿಜು ಯಾಕ ಸಾಲಿ ಹೋಗಿಲ್ಲ ಇನ್ನು ನೀವು?
ಆ ಸಾಲಿ ಹೊಂಟಿದ್ದೀರಿ. ಚಿನ್ನಿ ಎಲ್ಲದಾಳ್ರಿ? ಅಣ್ಣ, ನಾ ಇಲ್ಲೇ ಅದಾನಿ.
ಯಾಕೆ ಸೂರ್ಯ, ಏನಾತ?
ಆಂಟಿ, ಅವ್ರ ಏನಂದ್ರ ನನಗ ಇಬ್ರ ಮ್ಯಾಗ ಸಂಶಯ ಬಂದೈತ್ರಿ ಆಂಟಿ. ಆ, ಚಿನ್ನಿನ ಕಿಡ್ನಾಪ್ ಮಾಡ್ಕೊಂಡ್ ಬಂದಿದ್ರಲ್ರಿ, ಅವ್ರ ಬಾಸ್ ಇರ್ಬೇಕ್ರಿ ಅವ್ರ. ಒಟ್ಟ ಹುಡ್ಕ್ಯಾಡಕತ್ತಿದ್ರಿ ಅವ್ರ.
ಏನು ಸೂರ್ಯ, ಏನ್ ಹೇಳಾಕತ್ತಿ ನೀನು?
ಹೌದ್ರಿ ಆಂಟಿ, ಇಬ್ರು ನನಗ ಬೆಟ್ಟಾಗಿದ್ರಿ ಆಂಟಿ ಅಲ್ಲಿ ನಮಗ. ಅದ್ರಾಗ ಒಬ್ಬ ಕಾಳಪ್ಪ ಅನ್ನೋನ್ನ ಕೇಳಕತ್ತಿದ್ರಿ. ಆ ಕಾಳಪ್ಪ ಹೆಂಗದಾನ ನಾವು ಗೊತ್ತಿಲ್ರಿ ಅಂತ ಕೇಳಿದ್ದಕ್ಕೆ ಅವ್ರ ಏನಂದ್ರಿ, ಒಬ್ಬ ಬೋಳ್ಗುಂಡದಾನ ಅವ ನಮ್ ಫ್ರೆಂಡ್, ಅವ್ನ ಹುಡ್ಕ್ಯಾಡ್ಕೊಂತ ಬಂದೇವಿ ಅಂತಂದ ಅಂದ್ರಿ ಅವ್ರ.
ಏನು, ಬೋಳ್ಗುಂಡನ? ಅವ್ನು ಹುಡ್ಕೊಂಡ್ ಬಂದಿದ್ರ?
ಅದ ರೀ, ಆ ಚಿನ್ನಿನ ಒಬ್ಬ ಕಿಡ್ನಾಪ್ ಮಾಡ್ಕೊಂಡ್ ಬಂದಿದ್ರಲ್ರಿ, ಅದ್ರಾಗ ಒಬ್ಬ ಬೋಳ್ಗುಂಡ ಇದ್ದಿದ್ದಿಲ್ಲ ರೀ, ಅವನ್ನ ಅವ ಕೇಳ್ಕೊಂಡ್ ಬಂದಿದ್ನ ಏನ್ ಅನ್ಸಕತ್ತೈತ್ರಿ ನನಗೆ.